ದೊಡ್ಡಬಳ್ಳಾಪುರದಲ್ಲಿ ಆಟೋ ಚಾಲಕನ ಭೀಕರ ಹತ್ಯೆ ಕಾರಿನಲ್ಲಿ ಬಂದ ದುಷ್ಕರ್ಮಿಗಳು ಆಟೋ ಅಡ್ಡಗಟ್ಟಿ ಹತ್ಯೆ ವ್ಯವಸ್ಥಿತವಾಗಿ ಸ್ಕೆಚ್ ಹಾಕಿದ ದುಷ್ಕರ್ಮಿಗಳು ಇಡೀ ದೊಡ್ಡಬಳ್ಳಾಪುರ ಕೃತ್ಯ ಸರ್ ಅವನು ನಮ್ಮ ಅಕ್ಕನ ಮಗ ನನ್ನ ಮಗ ಪವನ್ ಕುಮಾರ್ ಅಂತ ಸೊ ದೊಡ್ಡಬಳ್ಳಾಪುರದಲ್ಲೇ ಕೆಲಸ ಇಲ್ಲಿ ಏನೋ ಕಂಪ್ನಿ ಕೆಲ್ಸಕ್ಕೆ ಹೋಗಿದ್ದ ಡ್ರೈವರ್ ಅವನು ಸೊ ಅಕ್ಕ ಬಂದು ಇಲ್ಲೇ ಕಾಲೇಜಲ್ಲಿ ಜಲಪಾ ಕಾಲೇಜಲ್ಲಿ ಕೆಲಸ ಮಾಡ್ಕೊಂಡಿದ್ರು ಸೊ ಅವ್ರನ್ನ ರಾತ್ರಿ ಒಂಬತ್ತು ಗಂಟೆಯಲ್ಲಿ ಫೋನ್ ಮಾಡಿ ಎಂಟು ಗಂಟೆಗೆ ಏನೋ ಕರೆದವ್ರಂತೆ ಬನ್ನಿ ಅಂತ ಯಾರೋ ಬೇಕು ಅಂತ ಫೋನ್ ಮಾಡಿ ಕರೆಸ್ಕೊಂಡು ಈ ಥರ ಕೆಲಸವನ್ನು ಹೋಟ್ಲಲ್ಲಿ ಊಟ ಮಾಡಿ ಬರ್ತಾ ಇದ್ದಾಗ ಕಾರಲ್ಲಿ ಬಂದಿದ್ದಾರೆ ಸೊ ಕಾರಲ್ಲಿ ಬಂದು ಅವ್ನು ಟ್ರೇಸ್ ಮಾಡಿ ಸ್ವಲ್ಪ ಹಡ್ಡ ಹಾಕಿದ್ದಾರೆ ಅವನು ಯಾರು ಗುದ್ದಿದ್ದು ಅಂತ ಏನಕ್ಕೋ ಇಳ್ದಿದ ತಕ್ಷಣ ಅಟ್ಯಾಕ್ ಮಾಡಿಬಿಟ್ಟಿದ್ದಾರೆ ಫುಲ್ಲು ಅಂದರೆ ಎದೆ ಭಾಗ ಫುಲ್ ಕೈ ಕೈಗಳೆಲ್ಲ ಬೆರಳೆಲ್ಲ ಕಟ್ಟಾಕ್ಬಿಟ್ಟಾವೆ ಆ ಥರ ಒಂದೇ ಐದಾರು ಜನ ಮಚ್ಚುಗಳಲ್ಲಿ ತೊಗೊಂಡು ಪಡೆದು ಹಾಕ್ಬಿಟ್ಟವ್ರೆ ಸರ್ ಇಲ್ಲೇ ಪೊಲೀಸ್ ಸ್ಟೇಷನ್ ಮುಂದೆನೆ ಜಾ ಆಗಿದೆ ಆದ್ರೆ ಇಲ್ಲಿವರೆಗೂ ಇಲ್ಲಿ ಜನ ರಾತ್ರಿ ಒಂಬತ್ತು ಗಂಟೆ ಇದ್ದೇ ಪೊಲೀಸ್ ಸ್ಟೇಷನ್ ಮುಂದೆ ನಡೆದೈತೆ ಅಂದ್ರೆ ಏನಿದೆ ಈ ಪೊಲೀಸ್ ಅವ್ರು ನೋಡ್ಲಿಲ್ವಾ ಏನು ಇಲ್ಲೇ ನಡೆದಿದೆ ಅಂದಮೇಲೆ ಜನ ಇಲ್ವಾ ಪೊಲೀಸವ್ ಇಲ್ವಾ ಏನೊಂದು ಅಲ್ಲೂ ಹೋಗೇ ಇಲ್ಲ ಜನಗಳು ಬಂದು ಆಮೇಲೆ ಆಸ್ಪತ್ರೆಗೆ ಅವ್ನು ಅಲ್ಲೇ ಜೀವನ ಹೋಗ್ಬಿಟ್ಟಿದೆ ಅಲ್ಲಿ ಸ್ಟೇಷನ್ ಮುಂದೆನೆ ಹಿಂಗಾಗ್ತಿದೆ ಅಂದಾಗ ಜನಗಳ ರಕ್ಷಣೆ ಎಲ್ಲಿದೆ ಸರ್ ಇವ್ರು ಆಟೋದಲ್ಲಿ ಸರ್ ಆಟೋ ಇಲ್ಲೇ ಇದೆ ಆಟೋದಲ್ಲಿ ಹೋಗ್ತಾ ಇದ್ರೆ ಕಾರಲ್ಲಿ ಬಂದಿರೋದು ಅವ್ನಿಗೆ ಗೊತ್ತಿಲ್ಲ ಏನೋ ನಿಲ್ಸಿದ್ದಾನೆ ಅವರು ಅಡ್ಡ ಹಾಕಿದ ತಕ್ಷಣ ನಿಲ್ಸಿದ ತಕ್ಷಣ ನಿಲ್ದಿದ ತಕ್ಷಣ ಸೈ ಮಚ್ಚು ಲಾಂಗು ಮಚ್ಚು ಎಲ್ಲ ತಗೊಂಬಂದಿದ್ದಾರೆ ಫಸ್ಟೇ ಅವರು ಬೇಕು ಅಂತಲೇ ಬಂದಿರೋದು ಅವನು ಸಾಯ್ಸಕ್ಕಂತಲೇ ಬಂದಿದ್ದಾರೆ ನಿಮಗೆ ಯಾರ ಮೇಲೆ ಅವರು ಅನುಮಾನ ಇದೆ ಹಾಂ ಹುಡುಗಿ ಮೇಲೆ ಅನುಮಾನ ಇದೆ ಸರ್ ನಮಗೆ ಹುಡುಗಿನ್ ಲವ್ ಮಾಡಿದರು ಸ್ವಲ್ಪ ಗಲಾಟೆನೂ ಆಗಿತ್ತು ನಾವು ಬೇಡ ಅಮ್ಮ ಅದೆಲ್ಲ ಅಂತ ಹೇಳಿದ್ವಿ ಆಯಿತು ಅಂತ ಹುಡುಗಿ ದೂರ ಇದ್ಲಂತೆ ಬಟ್ ಆದರೂ ಜನಗಳು ಹೇಳ್ತಾ ಇರೋದು ಮತ್ತೆ ಅವ್ರ ಫ್ರೆಂಡ್ಸು ಇಲ್ಲ ಹುಡುಗಿ ಜೊತೆ ಮತ್ತೆ ಮಾತಾಡ್ತಿದ್ರು ಅವರಿಬ್ಬರು ಓಡಾಡಿರೋದು ಮತ್ತೆ ನಾವು ನೋಡಿದ್ದೀವಿ ಆ ಹುಡುಗಿನೂ ಕರೆಸಿದ್ದಾರೆ ಪೊಲೀಸವರು ಸೊ ಇನ್ನೂ ಏನು ಡಿಟೇಲ್ ಹೇಳ್ತಾ ಇಲ್ಲ ಸರ್ ಪೊಲೀಸವರು ನಾವಂತೂ ನಮ್ಗೆ ನಾಯ ಸಿಕ್ಕೋವರೆಗೂ ನಾವು ಇಲ್ಲಿಂದ ಹೋಗಲ್ಲ ನಮ್ಗೆ ಒಬ್ಬನೇ ಮಗ ಇನ್ನೊಬ್ಬ ಸೊ ಅವನು ನಿಮಗೆ ನೀರಲ್ಲಿ ಆಟಾಡೋಕ್ಕೆ ಹೋದಾಗ ತೀರ್ಕೊಂಡ ದೊಡ್ಡವನು ಅವನು ಸೆಕೆಂಡ್ ಪೀಸ್ ಓದಿದ್ಮೇಲೆ ಭಾವ ಇಲ್ಲ ಇವನೊಬ್ಬನೇ ನಮ್ಮ ಅಕ್ಕ ಅವ್ರು ಬದುಕ್ತಾರೆ ಇಲ್ವ ಗೊತ್ತಿಲ್ಲ ಇವ್ನು ಇವ್ನ ಹಿಂಗೆ ಆಗಿರೋದಕ್ಕೆ ಅವ್ರ ಅಲ್ಲಿ ಅವ್ರ ಕೈಲೇ ಆಗ್ತಾಯಿಲ್ಲ ನಮ್ಮ ಕೈಲಿ ಆಗ್ತಿಲ್ಲ ನಾ ಅವ್ರು ಹಿಂಗೆ ತಡ್ಕೊತಾರೆ ಸೊ ನಮ್ಗೆ ನ್ಯಾಯ ಸಿಕ್ಕವರೆಗೂ ನಾವು ಹೋಗಲ್ಲ ಪೋಸ್ ಪೊಲೀಸ್ ಸ್ಟೇಷನ್ ಮುಂದೆ ಒಂದು ಕ್ಯಾಮ್ರಾ ಇಲ್ಲ ಒಂದು ಕ್ಯಾಮ್ರಾ ಇಲ್ಲ ಸಿ ಸಿ ಕ್ಯಾಮ್ರಾ ಇಲ್ಲೆಲ್ಲೂ ಇಲ್ಲ ಪೊಲೀಸ್ ಸ್ಟೇಷನ್ ಇದೆ ಬಟ್ ಕ್ಯಾಮ್ರಾ ಇಲ್ಲ ಕ್ಯಾಮ್ರಾ ಇದ್ರೆ ಇಲ್ಲಿಂದ ಆಟೋ ಹೋಗಿದೆ ಗೊತ್ತಾಗ್ಬಿಟ್ಟು ಬಟ್ ಕ್ಯಾಮ್ರಾ ಇಲ್ಲ ಎಂಥ ಪೊಲೀಸ್ ಸ್ಟೇಷನ್ ಏನು ಕಾನೂನು ನಡೀತಾ ಇದೆ ಏನಿದೆ ಅಂತ ಜನಗಳಿಗೆ ಎಲ್ಲಿ ರಕ್ಷಣೆ ಇದೆ ಪವನ್ ದೊಡ್ಡಬಳ್ಳಾಪುರ ಸರ್ ಅಲ್ಲಿ ಅವರು ಇರೋ ಸ್ವಂತ ಊರು ಬಂದರು ಇಲ್ಲಿ ತಿಕ್ಕನಹಳ್ಳಿ ಅವ್ರು ಇರೋದು ದೊಡ್ಡಬಳ್ಳಾಪುರದಲ್ಲಿ ಸುಮಾರು ವರ್ಷಗಳಿಂದ ಅವ್ರು ಓದಿದ್ದು ಇಲ್ಲೇ ಬೆಳೆದಿದ್ದು ಇಲ್ಲೇ ಇಲ್ಲೇ ಇರೋದು ಅವರು ದೊಡ್ಡಬಳ್ಳಾಪುರದಲ್ಲೇ ಇರೋದು ಜಾಲಪ್ಪ ಕಾಲೇಜಲ್ಲಿ ಅಕ್ಕ ಕೆಲಸ ಮಾಡ್ತಾರೆ ಸೊ ಓದಿಸಿದ್ದೆಲ್ಲ ಇಲ್ಲೇ ಅವ್ರು ದೊಡ್ಡವ್ರಾದ್ಮೇಲೆ ಕೆಲಸಕ್ಕೆ ಡೈವರ್ ಕೆಲಸ ಮಾಡ್ತಾ ಇದ್ದ ಆಟೋ ಓಡಿಸ್ತಿದ್ದ ಈಗೇನು ಕಂಪ್ನಿ ಬಸ್ಸು ಓಡಿಸ್ತಿದ್ದ ಓಡಿಸ್ತಿದ್ದೆ ಅವಳುನು ಇಲ್ಲಿ ಕಂಪ್ನಿಯಲ್ಲಿ ಕೆಲಸ ಮಾಡೋ ಹುಡುಗಿನೇ ಆ ಹುಡ್ಗಿನೂ ಸೊ ನಮ್ಗೆ ಆ ಹುಡುಗಿ ಮೇಲೆ ಅನುಮಾನ ಇದೆ ಕರ್ಕೊ ಬಂದಿದ್ದಾರೆ ನಮ್ಗೆ ಏನೊಂದು ಹೇಳ್ತಿಲ್ಲ ಪೊಲೀಸ್ ಅವರು ಇನ್ನೊಂದು ಮುಖ್ಯ ಕಾರಣ ಏನಂದ್ರೆ ಒಂದು ಪೊಲೀಸ್ ಸ್ಟೇಷನ್ ಮುಂದೆ ಒಂದು ಕ್ಯಾಮ್ರಾ ಇಲ್ಲ ಸರ್ ಏನು ಟೇಷನ್ ಇದೆಯೋ ಏನು ಕಾನೂನ್ ಇದೆಯೋ ಏನು ಪೊಲೀಸ್ ಅವರು ಇರೋದು ಗೊತ್ತಿಲ್ಲ ಆಟೋ ಹಿಂಗೆ ಹೋಗಿದೆ ಕಾರು ಹೋಗಿದೆ ಈ ಕ್ಷಣಕ್ಕೆ ಅವ್ರು ನಿಡಿಬೇಕಾಗಿತ್ತು ಬಟ್ ಒಂದು ಕ್ಯಾಮ್ರಾ ಇಲ್ಲ ಸ್ಟೇಷನ್ ಮುಂದೆ ಸ್ಟೇಷನ್ ಮುಂದೆನೆ ಕೊಲೆ ಆಗಿದೆ ನನ್ನ ಹೆಸರು ಅನಿತಾ ಸರ್